Kuthar Madani ನಗರದಲ್ಲಿ ಮನೆಯ ಮೇಲೆ ಧರೆ ಕುಸಿದು ಇಹಲೋಕ ತ್ಯಜಿಸಿದ ನಾಲ್ವರ ದುರಂತ ಘಟನೆಯ ಬಗ್ಗೆ ನಾಡಿನಾದ್ಯಂತ ಸಂತಾಪದ ಮಾತು ಕೇಳಿ ಬಂದಿದೆ. ಧಕ್ಕೆಗೆ ತೆರಳಲು ಬೆಳಿಗ್ಗೆ ನಾಲ್ಕು ಗಂಟೆಗೆ ಸಿದ್ಧವಾಗುವ ಯಾಸೀರ್, ಶಾಲಾ ಕಾಲೇಜಿಗೆ ಹೋಗಲು ಬೆಳಿಗ್ಗೆ ಏಳು ಗಂಟೆಗೆ ಸಿದ್ಧವಾಗುವ ಮಕ್ಕಳು, ಇವರಿಗಾಗಿ ಚಹಾ ತಿಂಡಿ ತಯಾರಿಸಲು ಬೆಳಗ್ಗೆ ಬೇಗನೆ ಏಳುವ ತಾಯಿ, ಸೂರ್ಯ ಉದಯಕ್ಕಿಂತ ಮುಂಚೆಯೇ ಇಂತಹ ಘಟನೆ ನಡೆದು ಹೋಗುತ್ತದೆ ಎಂದು ಯಾರೊಬ್ಬರೂ ನಿರೀಕ್ಷಿಸಲು ಸಾಧ್ಯವಿಲ್ಲ. ಈ ಪ್ರದೇಶದ ಜನತೆ ಈ ಕುಟುಂಬದ ದಾರುಣ ಅಗಲಿಕೆಗೆ ತೀವ್ರ ಸಂತಾಪ ವ್ಯಕ್ತಪಡಿಸುತ್ತಿರುವುದು ಕಂಡುಬಂತು. ಸ್ಥಳೀಯರಾದ ಐತಪ್ಪ ಗಟ್ಟಿಯವರು ಗದ್ಗದಿತರಾಗಿ ಮಾತನಾಡುತ್ತಾ, ಈ ಯಾಸೀರ್ ಬಹಳ ಒಳ್ಳೆಯ ವ್ಯಕ್ತಿ. ಒಂದು ಬಾರಿ ನನ್ನ ಮಗಳ ಕುತ್ತಿಗೆಯ ಸರವನ್ನು ಕಳ್ಳನೊಬ್ಬ ಕಸಿದು ಪರಾರಿಯಾದಾಗ ಜೀವದ ಹಂಗು ತೊರೆದು ಓಡಿ ಕಳ್ಳನನ್ನು ಹಿಡಿದು ಸರವನ್ನು ಮರಳಿ ನಮಗೆ ಒಪ್ಪಿಸಿದ ಹೃದಯವಂತ ಎಂದು ನೆನಪಿಸಿಕೊಂಡರು.